ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಹತ್ರ ಹೇಳಲೇಬೇಕು. ಆ ದೇವಸ್ಥಾನ ಸುಗ್ಗಲಮ್ಮ ದೇವಿ ದೇವಸ್ಥಾನ ಎಂದೇ ಪವಾಡ ಪ್ರಸಿದ್ಧಿ ಪಡೆದಿರೋ ತಾಯಿ ನಂಬಿ ಬಂದ ಭಕ್ತರಿಗೆ ಎಂದೂ ಮೋಸ ಆಗಿಲ್ಲ ಅಂತ ಅಲ್ಲಿಗೆ ಬರೋ ಭಕ್ತಾದಿಗಳು ಹೇಳ್ತಾರೆ. ಸುಕ್ಕತ್ತಿ ಅನ್ನೋ ಮರದಲ್ಲಿ ತಾಯಿ ನೆಲೆಸಿರ್ತಾರೆ ಅಂತ ಗ್ರಾಮಸ್ಥರೆಲ್ಲರೂ ಪೂಜೆ ಮಾಡ್ತಾ ಇರ್ತಾರೆ. ಮುಂದೆ ಕ್ರಮೇಣ ಗ್ರಾಮಸ್ಥರೆಲ್ಲ ಸೇರಿಕೊಂಡು ತಾಯಿಗೆ ಒಂದು ದೇವಸ್ಥಾನವನ್ನು ಕಟ್ಟಿಸಿ ಅಲ್ಲೊಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಕೂಡ ಮಾಡಿ. ಈ ದೇವಸ್ಥಾನ ಇರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ koyira ಗ್ರಾಮ ಪಂಚಾಯತಿಗೆ ಸೇರೋ Aruvanahalli ಅನ್ನೋ ಒಂದು ಸಣ್ಣ ಗ್ರಾಮದಲ್ಲಿ. ಬೆಂಗಳೂರಿಂದ ಸುಮಾರು 43 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಯಾವುದೇ ಒಂದು ದುಷ್ಟಶಕ್ತಿ ಕಾಟಗಳು ಅಥವಾ ಮದುವೆ ವಿಚಾರಗಳೇನಾದ್ರು ಇದ್ದರೆ ಈ ತಾಯಿಯಿಂದ ಪರಿಹಾರ ಸಿಗುತ್ತೆ ಅಂತ ಇಲ್ಲಿ ಬರೋ ಭಕ್ತಾದಿಗಳು ಹೇಳ್ತಾರೆ. ಮಂಗಳವಾರ ಮತ್ತು ಶುಕ್ರವಾರ ವಿಶೇಷವಾದ ಪೂಜೆಗಳು ಕೂಡ ಇಲ್ಲಿ ಸಹ ನಡೀತಾ ಇರುತ್ತೆ. ಈ ದೇವಸ್ಥಾನ ಪೂಜಾರಿಗಳಾದಂಥ ಆನಂದ್ರವರಿಂದ ಮಾಹಿತಿಯನ್ನು ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ.
ದೇವಸ್ಥಾನ ಅಂತ ಬಂದರೆ ಇದು ನಮ್ಮ ತಾತನವ್ರ ಕಾಲದಿಂದನೂ ಗುಡಿಯಾಗಿರೋದು. ಅದು ನಮ್ಮ ತಾತನವ್ರ ಕಾಲದಿಂದ ಸಣ್ಣ ಗುಡಿಯಾಗಿಂದ ಬೆಳ್ಕೊಂಬಂದಿರೋಂಥದ್ದು. ಅದು ವರ್ಷ ವರ್ಷನೂ ಪ್ರಸಿದ್ಧಿಯಾಗಿ ಜನಗಳು ಬಂದು ನೋಡ್ಕೊಂಡು ಅದು ಚಿಕ್ಕ ಚಿಕ್ಕದಾಗಿ ಬೆಳ್ಕೊಂಡು ಈ ಮಟ್ಟಕ್ಕೆ ಬೆಳ್ಕೊಂಡಿರೋಂಥದ್ದು ಗುಡಿ. ಆಗ ಹಿಂದಿನ ಕಾಲದಲ್ಲಿ ಆ ಮರದಲ್ಲಿ ತಾಯಿ ನೆಲೆಸಿದ್ಲು ಅಂತ ಹೇಳೋಂಥದ್ದು. ಅದರಿಂದ ಸುಗ್ಗಲಮ್ಮ ಅಂತ ಪ್ರತಿಷ್ಠಾಪನೆ ಮಾಡಿ 10 ವರ್ಷ ಆಗಿದೆ. ಮೂರ್ತಿ ಇರಲಿಲ್ಲ ಹಿಂದಿನ ಇದ್ರೊಳಗಡೆ ಮೂರ್ತಿ ಇರಲಿಲ್ಲ. ಆ ಮರಕ್ಕೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇತ್ತು. ಆಮೇಲೆ 10 ವರ್ಷಗಳ ಹಿಂದೆ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಗುಡಿನೆಲ್ಲ ರೆಡಿ ಮಾಡಿಕೊಂಡು ಮಾಡಿರೋಂಥದ್ದು. ಈಗ ಭಕ್ತಾದಿಗಳೆಲ್ಲ ಬಂದು ಹೋಗ್ತಾ ಇದ್ದಾರೆ. ಅವ್ರ ಕಷ್ಟಾರ್ಥವಾಗಿ ಇಷ್ಟಾರ್ಥವಾಗಿ ಆ ತಾಯಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ವರ್ಷಕ್ಕೊಂದ್ಸತ ಜಾತ್ರೆ ಮಾಡ್ತಾರೆ ಗ್ರಾಮಸ್ಥರೆಲ್ಲ ಸೇರಿ. ಅದರಿಂದ ಭಕ್ತಾದಿಗಳು ಅವ್ರವ್ರ ಇಷ್ಟಾನುಸಾರವಾಗಿ ಬರ್ತಾರೆ. ಆ ತಾಯಿಗೇನೋ ಅವ್ರ ಕೈಲಾದ ಮಟ್ಟಿಗೆ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಕಷ್ಟ ನಷ್ಟಗಳನ್ನೆಲ್ಲನೂ ತಾಯಿ ಹತ್ರ ಒಪ್ಪಿಸೋದ್ರಿಂದ ಆ ತಾಯಿ ಅವ್ರವ್ರ ಮನಸ್ಸಲ್ಲಿ ಏನು ಬೇಡಿಕೆಗಳಿಟ್ಟಿರ್ತಾರೋ ಅದನ್ನು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆ ರೀತಿಯಾಗಿ ಬೆಳೆದಿರೋಂಥ ಗುಡಿ ಇದು.